ಹಾಯ್ ಹಲೋ ಸ್ನೇಹಿತರೆ, ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಎಸ್ ಸ್ನೇಹಿತರೆ, ನಾಳೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಉಪೇಂದ್ರ ಅವರು ನಟನೆ ಮತ್ತು ನಿರ್ದೇಶನ ಮಾಡಿರುವಂತಹ UI ಚಿತ್ರ ತೆರೆಗೆ ಅಪ್ಪಳಿಸಲಿದೆ. ಕ್ರೇಜ್ ಅಂತೂ ಇಲ್ಲಿವರೆಗೂ ಕಡಿಮೆ ಆಗಿಲ್ಲ. ಬುಕ್ಕಿಂಗ್ಸ್ನಲ್ಲೂ ಕೂಡ ತನ್ನದೇ ಆದ ರೀತಿಯಲ್ಲಿ ಹೊಸ ದಾಖಲೆಯನ್ನು ಬರೆದಿದೆ UI. ಸ್ನೇಹಿತರೆ, ನಾನಂತೂ ನಾಳೆಗೋಸ್ಕರ ಕಾತುರತೆಯಿಂದ ಕಾಯ್ತಾ ಇದ್ದೀನಿ. ಹೋಪ್ ನೀವು ಕೂಡ ಅದೇ ಕಾತುರತೆಯಲ್ಲಿ ಇದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ಚಿಕ್ಕದಾಗಿ ವಿಡಿಯೋ ಇಂಟ್ರೊಡಕ್ಷನ್ ಮುಗೀತು. ವಿಡಿಯೋ ಸ್ಟಾರ್ಟ್ ಮಾಡೋಣವಾ? ಓಕೆ ಸ್ನೇಹಿತರೆ, UI ಚಿತ್ರ ಉಪೇಂದ್ರ ಅವರು ಅನೌನ್ಸ್ ಮಾಡಿದನಾಗಿದ್ದಲು ತನ್ನದೇ ಆದ ರೀತಿಯಲ್ಲಿ ಕುತೂಹಲವನ್ನ ಮತ್ತು ಆಸಕ್ತಿಯನ್ನ ಪ್ರೇಕ್ಷಕರಲ್ಲಿ ಸೃಷ್ಟಿ ಮಾಡಿದೆ. ಅಫ್ಕೋರ್ಸ್ ಉಪೇಂದ್ರ ಅವರು ಬಹಳ ವರ್ಷಗಳ ನಂತರ ನಿರ್ದೇಶನ ಮಾಡ್ತಾ ಇದ್ದಾರೆ ಅಂದಾಗ ಅದರ ತನ್ನದೇ ಆದ ರೀತಿಯಲ್ಲಿ ಕುತೂಹಲ ಹುಟ್ಟೇ ಹುಟ್ಟುತ್ತೆ. ಉಪೇಂದ್ರ ಅವರು ನಿರ್ದೇಶನ ಮಾಡಿದ್ದಾರೆ ಅಂದಾಗ ಪ್ರತಿಯೊಬ್ಬ ಆಡಿಯನ್ಸ್ ಮೈಂಡಲ್ಲೂ ಅಥವಾ ನನ್ನ ಮೈಂಡಲ್ಲೂ ಅಥವಾ ಹಲವರ ಮೈಂಡಲ್ಲಿ ಹುಟ್ಟುಕೊಳ್ಳೋದು ಏನಪ್ಪಾ ಅಂದರೆ, ಸಿನಿಮಾ ವಿಭಿನ್ನವಾಗಿರುತ್ತೆ, ಉಪೇಂದ್ರ ಅಂದ ತಕ್ಷಣ ಡಿಫ್ರೆಂಟ್ ಆಗಿರುತ್ತೆ. ಹೌದು, ಉಪೇಂದ್ರ ಅವರು ಕೂಡ ಜೀವನದ ಕಟು ಸತ್ಯಗಳನ್ನ, ಕಾನ್ಸೆಪ್ಟ್ಗಳನ್ನ ತನ್ನದೇ ಆದ ರೀತಿಯಲ್ಲಿ ಅಥವಾ ವಿಭಿನ್ನ ರೀತಿಯಲ್ಲಿ ಹೇಳೋದ್ರಲ್ಲಿ ನಿಸ್ಸೀಮರು, ಬಂಟರು ಅಂತ ನಾವು ಹೇಳ್ಬೋದು. ಅಂತಹ ಒಂದು ಕಟ್ಟು ಸತ್ಯಗಳನ್ನ ಈ ಸಲ ವಿಭಿನ್ನವಾಗಿ ಟೆಕ್ನಾಲಜಿಗಳನ್ನ ಬಳಸ್ತಾ ಇದ್ದೀನಿ ಅಂತ ಉಪೇಂದ್ರ ಅವರು ಹಲವು ಇಂಟರ್ವ್ಯೂಗಳಲ್ಲಿ, ಹಲವು ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಅಂದರೆ ನಾನು ಇಲ್ಲಿ ತನಕ ನಾನು ಸಿನಿಮಾಗಳನ್ನ ಮಾಡಿದ್ದೀನಿ, ನೀವೆಲ್ಲ ಮೆಚ್ಚಿದ್ದೀರಾ, ಆದರೆ ಈ ಸಲ ನಾನು ಈ UI ಚಿತ್ರದಲ್ಲಿ ವಿಶೇಷವಾಗಿ VFX ಟೆಕ್ನಾಲಜಿಯಲ್ಲಿ ಅಥವಾ ವಿಭಿನ್ನವಾಗಿ ಗ್ರಾಫಿಕ್ಸ್ ಹಂತದಲ್ಲಿ ನಾನು ತುಂಬ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೆ UIನ ಹಲವು ಕಂಟೆಂಟ್ಗಳು ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿವೆ. ಅದರಲ್ಲಿ ಮುಖ್ಯವಾಗಿ ನನಗೆ trollsong ಅಂತ ಫೇಮಸ್ ಆಗಿತ್ತು. trollsong ಏನಪ್ಪಾ ಅಂದರೆ, ಹಲವು ರೀತಿಯಲ್ಲಿ ಇಲ್ಲಿ ತನಕ ಆಗಿದ್ದ ಹಲವು ಟ್ರೋಲ್ ವಿಷಯಗಳನ್ನ ಬಳಸಿಕೊಂಡು ಒಂದು trollsong ಅಂತ ರೆಡಿ ಮಾಡಿ ಬಿಟ್ಟಿದ್ರು. ಅದು ಕೂಡ ತುಂಬ ವೈರಲ್ ಆಗಿತ್ತು, ತುಂಬ ಎಲ್ರಿಗೂ ಇಷ್ಟ ಆಗಿತ್ತು. ಹಲವು ಟ್ರೋಲರ್ಸ್ಗಳನ್ನ ಮತ್ತು ನೆಟ್ಟಿಗರನ್ನ ಕೆಣಕಿದಂತೂ ನಿಜ. ಅದಾದ ನಂತರ cheap cheap song, cheap cheap song ಸಾಹಿತ್ಯದಲ್ಲಿ ತುಂಬ ಡಬಲ್ ಮೀನಿಂಗ್ ಅಂಶಗಳನ್ನ ಹೊಂದಿದೆ ಅಂತ ಅಲ್ಲಿ ಕೂಡ ಅದು ಕೂಡ ತನ್ನದೇ ರೀತಿಯಲ್ಲಿ ಸುದ್ದಿಯನ್ನ ಮಾಡಿತ್ತು. ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್ ಸಾಂಗ್ ಕೂಡ ಎಲ್ರಿಗೂ ಇಷ್ಟ ಆಗಿತ್ತು. ಇನ್ನು ಟೀಸರ್ ಮತ್ತು ಟ್ರೇಲರ್ ವಿಷಯಕ್ಕೆ ಬರೋದಾದ್ರೆ, ಟೀಸರ್ ಟ್ರೇಲರ್ ಅಂತ ಏನು ಬಿಟ್ಟಿಲ್ಲ, UI Warner ಅಂತ ಬಿಟ್ಟಿದ್ರು, UI teaser ಅಂತ ಬಿಟ್ಟಿದ್ರು. ಒಂದು ಟೀಸರ್ನಲ್ಲಿ ಯಾವುದೇ ರೀತಿಯ ದೃಶ್ಯ ಇರದೆ ಕೇವಲ ಆಡಿಯೋ ಬಿಟ್ಟಿದ್ರು. ಅದು ಕೂಡ ವಿಶೇಷವಾಗಿತ್ತು. ಯಾರು ಕೂಡ ಇಲ್ಲಿ ತನಕ ಪ್ರಯತ್ನ ಮಾಡಿರಲಿಲ್ಲ, ಕೇವಲ ಆಡಿಯೋ. ಆ ಆಡಿಯೋಲ್ಲಿ ತುಂಬ ವಿಶೇಷವಾಗಿತ್ತು, ತುಂಬ ಸೌಂಡಲ್ಲಿ ತುಂಬ ಬೇರೆ ಥರ ವರ್ಕ್ ಮಾಡಿದ್ರು, ಅದು ಕೂಡ ಡಿಫ್ರೆಂಟ್ ಆಗಿ ಪ್ರಯತ್ನ ಮಾಡಿದ್ರು. ಇನ್ನು ನಡುವೆ ಒಂದು AI word ಅಂತ ಟೀಸರ್ ಬಿಟ್ಟಿದ್ರು. ಅಂದರೆ UI ಅಂದರೆ ನಾನು ಯಾವ ಥರ ಪ್ರಪಂಚವನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದೀನಿ, ಇಲ್ಲಿ ಏನಿರುತ್ತೆ ಅನ್ನೋದನ್ನ ತಿಳಿಸೋಕ್ಕೆ ಒಂದು ಪ್ರಪಂಚ, this is not a AI world, this is UI world ಅಂತ ಒಂದು ಟೀಸರ್ ಬಿಟ್ಟಿದ್ರು. ಅದು ಕೂಡ ತುಂಬ ಜನಕ್ಕೆ ಇಷ್ಟ ಆಯಿತು. ಅದು ತುಂಬ ವಿಶೇಷವಾಗಿತ್ತು. ತುಂಬ ಅಲ್ಲಿ ಟೆಕ್ನಾಲಜಿಗಳನ್ನ ಬೇರೆ ರೀತಿಯಲ್ಲಿ ಬಳಸಿದ್ರು.
ಇದೆಲ್ಲದರ ನಡುವೆ ನನಗೆ ತುಂಬ ಇಷ್ಟ ಆಗಿದ್ದು, ತುಂಬ ಗಮನ ಸೆಳೆದಿದ್ದು ಅಂದರೆ ಇತ್ತೀಚೆಗೆ ರಿಲೀಸ್ ಆದ UI Warner. Warner ತುಂಬ ವಿಶೇಷವಾಗಿತ್ತು. ಏನಪ್ಪ ಅಂದರೆ ಇಲ್ಲಿ ಬಾಳೆಹಣ್ಣಿಗೆ ಬಡದಾಟ ನಡೀತಾ ಇತ್ತು. ಮೊಬೈಲ್ಗಳನ್ನ ಲಾರಿಲಿ ತಂದು ಹಂಚುತ್ತಿರುವ ದೃಶ್ಯ, ಅತ್ಯಂತ ದುಸ್ಥಿತಿಯಲ್ಲಿರುವಂತಹ ಕೆಟ್ಟು ಹೋಗಿರುವಂಥ ನಗರ ಪ್ರದೇಶ, ಅಲ್ಲಿ ಹುಡುಗರು ಕ್ರಿಕೆಟ್ ನೋಡ್ತಾ ಇರೋದು ಮೊಬೈಲ್ನಲ್ಲಿ, ಧರ್ಮದ ಆಧಾರದ ಮೇಲೆ ಸೀಲ್ ಒತ್ತಾ ಇರೋದು, ಮಂಗಳ ಗ್ರಹ ಅಂತ ಹೇಳ್ಕೊಂಡು ಒಬ್ಬ ಹುಡುಗ ತನ್ನ ಭೂಮಿಯಲ್ಲೇ ಆಗಿರುವಂಥ, ತನ್ನ ಪ್ರದೇಶದಲ್ಲಿ ಆಗಿರುವಂತಹ ಒಂದು ಕೊಳವೆ ಬಾವಿಯಲ್ಲಿ, ಒಂದು ಕೊಳಚೆಯಲ್ಲಿ ಬೀಳೋದು, ಈ ಥರ ಹಲವು ಸನ್ನಿವೇಶಗಳನ್ನ ಇಟ್ಟಿದ್ದಾರೆ. ಇವತ್ತು 21ನೇ ಶತಮಾನದಲ್ಲಿ ಈ ಕೆಲವು ನಗರೀಕರಣ, ಜಾಗತೀಕರಣದಲ್ಲಿ ಹಲವು ವಿಷಯಗಳು ನಡೀತಾ ಇವೆ. ಅಂತ ಹಲವು ವಿಷಯಗಳನ್ನ, ಹಲವು ಮಾರ್ಮಿಕ ಸತ್ಯಗಳನ್ನ ಹೇಳೋದು ಒಂದು ಎಂಟರ್ಟೈನಿಂಗ್ ರೂಪದಲ್ಲಿ, ಒಂದು ಕಾನ್ಸೆಪ್ಟ್ ರೂಪದಲ್ಲಿ ಹೇಳೋದನ್ನ ಮಾಡಿದ್ದಾರೆ. ಅದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಅದೇನೇ ಇರಲಿ ಸ್ನೇಹಿತರೆ, UI ಹಲವರನ್ನ ಯೋಚನೆ ಮಾಡುವಂತೆ ಮಾಡಿದಂತೂ ನಿಜ. ಉಪೇಂದ್ರ ಅವರ ನಿರ್ದೇಶನ ಒಂದು ಕಡೆ ಆದರೆ, ದೊಡ್ಡ ಮಟ್ಟದ ಬಜೆಟ್ ಇನ್ನೊಂದು ಕಡೆ. ಈ ಸಲ ಉಪೇಂದ್ರ ಅವರ ನಿರ್ದೇಶನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೋಗುತ್ತಿದೆ. ಅದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ. ಉಪೇಂದ್ರ ಅವರ ಚಿತ್ರ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೋಗಿ ಬೆಳೀತಾ ಇರೋದು ಎಲ್ಲ ಕನ್ನಡಿಗರು ಹೆಮ್ಮೆಯಾದ ವಿಷಯ. ಅದೇನೇ ಇರಲಿ ಸ್ನೇಹಿತರೆ, ನಾಳೆ ಯಾವಾಗಾಗುತ್ತೆ ಅಂತ ನಾನಂತೂ ಕಾಯ್ತಾ ಇದ್ದೇನೆ, ನೀವು ಕಾಯ್ತಾ ಇದ್ದೇನೆ ಅಂತ ಭಾವಿಸ್ತಾ ಉಪೇಂದ್ರ ಅವರ ಈ UI ಚಿತ್ರವನ್ನ ಎಲ್ಲರೂ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಉಪೇಂದ್ರ ಅವರ ಬಹು ವರ್ಷದ ಈ ಕನಸನ್ನ ಯಾವ ಥರ ಆ UI ವರ್ಡನ್ನ ಕಟ್ಟಿಕೊಟ್ಟಿದ್ದಾರೆ ಅನ್ನೋದನ್ನ ಹೋಗಿ ನೋಡಿಕೊಂಡು ನಿಮಗೆ ಏನು ಅನ್ಸುತ್ತೆ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ಲ ತಲೆಯಲ್ಲಿರೋ ಪ್ರಶ್ನೆಗಳಿಗೆ ಉತ್ತರ ಸಿಗೋಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿದೆ ಅಂತ ಮತ್ತೊಮ್ಮೆ ನೆನಪಿಸ್ತಾ, UI ಚಿತ್ರ ಇದೆ ಡಿಸೆಂಬರ್ 20ಕ್ಕೆ ಕರ್ನಾಟಕದಂತೆ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಅಂತ ಹೇಳ್ತಾ ಈ ಚಿಕ್ಕ ಚೊಕ್ಕ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.